ಕುಂದಗೋಳ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಾಯ್ತಾ? ಸಭೆಗೆ ಗೈರಾದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಜನಸಾಮಾನ್ಯರ ಗೋಳು ಕೇಳೋರು ಯಾರು? ಅಭಿವೃದ್ಧಿ ವಿಷಯಗಳ ಚರ್ಚೆಗಿಲ್ಲ ಸಮಯ. ಯಾವ ಪುರುಷಾರ್ಥಕ್ಕೆ ಸ್ವಾಮಿ ಈ ಬಂಡಾಟ?
ಅವ್ರ ಮುಂದೆ ಕ್ರಮ ಏನ್ರಿ? ಲೆಟರ್ ಕೊಟ್ಟಾರ ನಮ್ಮ ಮುನ್ಸಿಪಾಲ್ಟಿ ನಡೀತೈತೆ.
ಏ ಎಷ್ಟ್ ಇರ್ತಾರ್ರಿ? ಪದೇ ಪದೇ ಹೇಳುದಿಲ್ಲ ತಿಳ್ಕೊರಿ. ಊರಾಗ ಕಸ ತುಂಬ್ಕೊಂಡ್ ಬರ್ಲಿಲ್ಲ ಅಂದ್ರ ನಮ್ಮ ಮನೆಗೆ ಬರ್ತಾರ ಮಂದಿ.
ಮತ್ತ ಏನ್ರಿ, ಅದಕ್ಕೆ ಕಿಮ್ಮತ್ತಿಲ್ಲ ಸಾಮಾನ್ಯ ಸಭೆಗ ಸದಸ್ಯರಿಗೆ ಬಂದಾರ, ಎದಕ್ ಬಂದಾರ ಇಲ್ಲಿ ಜನಪ್ರತಿನಿಧಿಗಳು?
ಏನಾರ ಜನ ಬಂದು ಚೀತು ಅಂತೇಳಿ ಚಿಮಾರಿ ಹಾಕ್ತಾರ ಬಿಟ್ಟಿರು ಅಥವಾ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಬಿಟ್ಟಿರು.
ಹೌದು, ಕುಂದಗೋಳ ಪಟ್ಟಣ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಕಂಡುಬಂದ ದೃಶ್ಯಗಳಿವು. ಪಟ್ಟಣದ ಅಭಿವೃದ್ಧಿಯ ಎಲ್ಲ ಆಗುಹೋಗುಗಳ ಮಾಹಿತಿಗಳನ್ನ ಚರ್ಚಿಸಿ ಅಭಿವೃದ್ಧಿ ಕಡೆಗೆ ಸಾಗಲು ಪ್ರಮುಖ ಪಾತ್ರ ವಹಿಸುವ ಇಂತಹ ಸಭೆಗಳಿಗೆ ಸಂಬಂಧಪಟ್ಟ ಮಾಹಿತಿ ನೀಡಬೇಕಾಗಿರುವ ಬಹುತೇಕ ಅಧಿಕಾರಿಗಳೇ ಗೈರು ಹಾಜರಾಗಿದ್ದು, ಗೈರಾಗಿದ್ದ ಅಧಿಕಾರಿಗಳ ಮೇಲೆ ಸದಸ್ಯರು ಕೆಂಡಾಮಂಡಲವಾದರು. ಸಭೆಯಲ್ಲಿ ಮಾಹಿತಿ ಕೊಡಬೇಕಾದ ಅಧಿಕಾರಿಗಳೇ ಗೈರಾದ ಮೇಲೆ ಸಭೆಯನ್ನ ಮಾಡುವುದಾದರೂ ಹೇಗೆ ಎಂದು ಆಕ್ರೋಶಭರಿತರಾದರು.
ಮತ್ತ ಅವರೆಲ್ಲ ಫ್ರೀ ಅವರೆಲ್ಲ ಫ್ರೀ ಇದ್ದಾಗ ನಾವು ಮಾಡೋಣಂತ ವಿಷಯ ಇದನ್ನಲ್ಲ.
ಅಲ್ಲ, ಬಿಟ್ಟು ಹೋಗಕ್ ಬರಂಗಿಲ್ಲ ಅಂತ ಕೂತಾರ ಚೀಫ್ ಆಫೀಸರ್. ಈಗ ಬಿಟ್ಟು ಹೋಗಕ್ ಬರಂಗಿಲ್ಲ, ಬಿಟ್ಟು ಹೋಗ್ಬಿಡ್ರಿ ನೀವು. ನಾವು ಸಭೆ ಮಾಡ್ತೀವಿ ಮಾಡ್ತೇವೆ ನೋಡೋಣಂತ. ಇಲ್ಲ ಜಿಲ್ಲಾಧಿಕಾರಿಗಳ ಕಡೆಗೆ ಹೋಗ್ತೇವೆ ನಾವು, ನೋಡ್ತೇವೆ, ಡಿ ಸಿ ಮೇಡಮ್ ಅವ್ರಿಗೆ ಭೇಟಿ ಕೇಳ್ತೇವೆ.
ನಾವು ಈ ಸಲ ಕಂಪ್ಲೇಂಟ್ ಮಾಡ್ಬಿಡ್ತೀವಿ ಅವ್ರ ಮೇಲೆ ಅಷ್ಟೇ.
ಮತ್ತ ಏನ್ರಿ, ಅದಕ್ಕೆ ಕಿಮ್ಮತ್ತಿಲ್ಲ ಸಾಮಾನ್ಯ ಸಭೆಗ ಸದಸ್ಯರಿಗೆ ಬಂದಾರ, ಎದಕ್ ಬಂದಾರ ಇಲ್ಲಿ ಜನಪ್ರತಿನಿಧಿಗಳು?
ಈ ವಿಷಯ ಅಲ್ರಿ, ವಿಷಯ ಇಟ್ರಿ.
ಸುಮ್ಮನೆ ಮುಂದೆ ಮುಂದೆ ಹಾಕೋದ್ ಕೂತ್ರೆ ಎದಕ್ ಬರ್ತದ?
ಈಗ ವಿಷಯ ಇಟ್ರಿ ಅಂದ್ರ ಆ ಫೈಲ್ ಇಡ್ಬೇಕು ಇಲ್ಲಿ ತಗೊಂಬಂದ.
ಇಟ್ಕೋಬೇಕಿಲ್ಲ.
ಇಲ್ಲಿ ತಗೊಂಬಂದ್ ಇಟ್ಕೊಂಡಿಂದ ಡಿಸ್ಕಷನ್ ಮಾಡಕ್ ತೋರ್ಸಾಕ ಅನುಕೂಲ ಆಗತ್ತೆ. ನೀವು ಆ ವಿಚಾರ ಮಾಡ್ತೀನಿ ನೋಡ್ತೀನಿ ಅಂತಂದ್ರೆ ಆ ಐದು ವರ್ಷ ಅವಧಿ ಮುಗಿದು ನಾವೇ ವಿಚಾರ ಮಾಡ್ಬೇಕು ಅಂದ್ರೆ ಏನ್ ಮಾಡೋದು?
ಅಲ್ಲ, ಫೈಲ್ ಗಿಜುರಿಯಾಗಿ ಇಟ್ಕೊಂಡ್ ಬಂದು ಸಭೆ ಒಳಗೆ ಎದಕ್ ಬರ್ತೀರ ಅಂತ ನೀವು?
ಇನ್ನು ಸದಸ್ಯ ಮಲ್ಲಿಕಾರ್ಜುನ ಕಿರೇಸೂರ ಮಾತನಾಡಿ, ಪಟ್ಟಣದ ತುಂಬೆಲ್ಲ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳು ರಾರಾಜಿಸುತ್ತಿದ್ದು, ಅಂಥವುಗಳನ್ನ ಕೂಡಲೇ ತೆರವುಗೊಳಿಸಬೇಕು ಹಾಗೂ ಸವಾಯಿ ಗಂಧರ್ವರ ಸ್ಮಾರಕ ಭವನವನ್ನ ಸರ್ಕಾರಿ ಕಾರ್ಯಕ್ರಮಗಳಿಗೆ ನೀಡದೆ ರಾಜಕೀಯ ಒತ್ತಡಕ್ಕೆ ಮಣಿದು ಖಾಸಗಿ ಗುತ್ತಿಗೆದಾರನಿಗೆ ಸಿಮೆಂಟ್ ಚೀಲ ಇಡಲು ನೀಡಿದ್ದೀರಿ. ಅಲ್ಲದೆ ಅವರು ಕೊಟ್ಟ ಎರಡು ಲಕ್ಷ ರೂಪಾಯಿ ಬಾಡಿಗೆ ಏನಾಯಿತು, ಅದರ ಬಗ್ಗೆ ಮಾಹಿತಿ ನೀಡಿ ಎಂದು ಗುಡುಗಿದ್ರು.
ನಡೀತಕ್ಕಂತ ಅವ್ಯವಸ್ಥೆನ ಪೇಪರ್ನಲ್ಲಿ ಹಾಕಿ ಅಂದ್ರೆ ನಿಮ್ಗೆ ಏನಾರ ಜನ ಬಂದು ಚೀತು ಅಂತೇಳಿ ಚಿಮಾರಿ ಹಾಕ್ತಾರ ಬಿಟ್ಟಿರು ಅಥವಾ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಬಿಟ್ಟಿರು. ಮತ್ ಏನ್ ಮಾಡಾಕತ್ತೀರಿ ನೀವು? ನಾಲ್ಕು ಮಂದಿ ಇಲ್ಲ ಸಿಬ್ಬಂದಿ ಜೀವಿ ಕರೆದ್ ನೀವು.
ಸರ್, ಸಿಬ್ಬಂದಿ ಕಡಿಮೆ ಐತ್ರಿ. ಸಿಬ್ಬಂದಿ ಸ್ಟಾಫಿಂಗ್ ಪ್ಯಾಟರ್ನ್ ಪ್ರಕಾರ ಕಡಿಮೆ ಐತ್ರಿ ಸರ್.
ಕಡಿಮೆ ಐತ್ರಿ, ಎಲ್ಲಿ ಕಡಿಮೆ ಐತೆ ಅಂತ ಬರ್ದು ಹಾಕ್ರಿ ನೀವು.
ಎಫ್ ಡಿ ಸಿ ಅವ್ರೊಬ್ಬರೇ
ನಾಲ್ಕು ಅಲ್ರಿ, ನಾಲ್ಕು ಮಂದಿ ಶಿವ ಅದಾರೆ, ಒಬ್ರು ಎಸ್ ಡಿ ಸಿ ಅದಾರ, ಇನ್ನೊಬ್ರು ನಿಮ್ಮ ಆಡ ಇದಾರ, ಮತ್ ಉಳ್ದವ್ರು ಎಲ್ಲಿ ಅದಾರ?
ಸ್ಟಾಫಿಂಗ್ ಪ್ಯಾಟರ್ನ್ ಸರ್ ಆರ ಎಷ್ಟದ ಸರ್. ಸರ್, ಸ್ಟಾಫಿಂಗ್ ಪ್ಯಾಟರ್ನ್ ಪ್ರಕಾರ ಕಡಿಮೆ ಹುದ್ದೆನ ಅದಾವ್ರಿ ಸರ್.
ಕಡಿಮೆ ಉದ್ಯೋಗ ಫುಲ್ಫಿಲ್ ಮಾಡಕ್ ಹೇಳ್ಬೇಕ್ರಿ, ನಿಮ್ ಡ್ಯೂಟಿ ಅದ.
ಪಟ್ಟಣ ಪಂಚಾಯತಿ ಹೆಚ್ಚು ಬರ್ಬೇಕಾಗ್ತದೆ ಸರ್. ಇನ್ನು ಪುರಸಭೆ ಆತಂದ್ರೆ ಹೆಚ್ಚಾಗ್ತದೆ ಸರ್.
ಏ ನೀವು ಪುರಸಭೆ ಇದು ಅಂದ್ರೆ ನೀವು ಅದನ್ನ ಇನ್ನೊಂದು ಗ್ರೇಡ್ ಹೋಗೋ ಮಟ್ಟ ಅಲ್ಲಿ ಬಿಡ ಕಾಯ್ಕೊಂತ ಪುರಸಭೆ ಆಗೋ ಮಟ್ಟ ಅಂದ್ರೆ ಸರ್ಕಾರ ಮಟ್ಟದಾಗ ಆಗ್ಬೇಕು, ನಿಮ್ಮ ನಮ್ಮ ಕೈಯಿಂದ ಅಲ್ಲದ.
ಅದ ಸರ,
ಈಗ ನಿಮ್ಮ ಕೈಯಿಂದ ಇದ್ದಿದ್ದ ನೀವು ಸಿಬ್ಬಂದಿ ಆಗ್ತದ ಅನ್ನೋದು ಗೊತ್ತಿಲ್ಲ.
Staffing pattern.
Health inspector ಎಲ್ಲದಾರ ಅಂದ್ರೆ ಇನ್ನೂ ಒಂದು ತಿಂಗಳು ಬರಂಗಿಲ್ಲ ಅಂತ ಹೇಳ್ತೀರಿ. ಚೀಫ್ ಆಫೀಸರ್ ಒಬ್ಬರು ಅಷ್ಟೇ ಕೇಳಲ್ಲ. ಹೊಳ್ಳಿ ನಿಮ್ಮ ಇಂಜಿನಿಯರ್ ಎಲ್ಲದಾರ ಅಂದ್ರೆ ಅವ್ರ ಅಲ್ಲಿ ಯಾವ್ದೋ ಒಂದು ಫಂಕ್ಷನ್ ಅದಾರ ಅಂತ ಹೇಳ್ತೀರಿ. ಮತ್ತೆ ಹೆಂಗಿದು ಎಲ್ಲರೂ ಇಂಜಿನಿಯರ್ ಮುಖ್ಯವಾಗಿ ಬೇಕಾಗಿರೋ ಇಂಜಿನಿಯರ್, ಚೀಫ್ ಆಫೀಸರ್, ಆಡಳಿತ ಕಮಿಟಿ
ಆರೋಗ್ಯ
ಆರೋಗ್ಯ ಇಲಾಖೆಯವರು, ಆಮೇಲೆ ಕೆ ಬಿ ಅವರು.
ಮಂಡಳಿ ಇರ್ಬೇಕು. ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ನಿಮ್ಮ ಯಾರೋ ಇನ್ಸ್ಪೆಕ್ಟರ್ ಯಾರೋ ಜಾನಕಿ ಅಂತ ಏನಾದ್ರು ಅವರು ಇಲ್ಲ, ಒಂದು ತಿಂಗಳು ಬಿಟ್ಟು ಬರ್ತಾರ ಅಂತ ಹೇಳಿದ್ರಿ.
ಅದ ಸರ, ಅದ ಡಿಲೆವರಿ ಡಿಲೆವರಿ ಅದ.
ಹೋಗಿ ಅಲ್ರಿ, ಮೊನ್ನೆ ಬಂದ್ ಹೋಗ್ಯಾರ್ರಿ, ಒಂದ್ ತಿಂಗಳು ಆಗಿಲ್ಲ, ಹದಿನೈದು ದಿನದಿಂದ ಬಂದಾರ, ಸಹಿ ಮಾಡಿದ್ರು ಹೋದ್ರ.
ಸರ್, ಆಡಿಟ್ ನೀವು ಮಾಹಿತಿ ಕೊಡೋದು.
ಅಡಿಟಿನ ಕೊಡ್ಲಿ, ಅಡಿಟಿನ ಮಾಹಿತಿ ಕೊಟ್ಟಷ್ಟ ಜವಾಬ್ದಾರಿ. ಈಗ ನೋಡ್ರಿ, ಸಂಕ್ರಾಂತಿ ರೋಗ ಚಲೋ ಆಗ್ತಾವ, ಮಳೆಗಾಲ ಚಲೋ, ಆ ನೀರಿಂದ ಸಮಸ್ಯೆ ಇರ್ತೈತಿ. ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ನು ಇಲ್ಲ ಅಂದ್ರೆ ನೀವು ಹೆಂಗ್ ಮ್ಯಾನೇಜ್ ಮಾಡೋದು?
ನಾವು ನವಲ್ಗುಂದಿಂದ ಹಾಕ್ಯಾರ್ರಿ, ಆಕೆ ಬರ್ಲಿಲ್ಲ.
ಅಲ್ರಿ, ನೀವು ಬೇರೆ ಕತೆ ಹೇಳ್ಬೇಡ್ರಿ, ನಾವು ಮುಂದಿಂದ ಹಾಕ್ಯಾರ ನೀರಿಂದ ಹಾಕ್ಯಾರ ಅಂತ ಹೇಳ್ಬೇಡ್ರಿ. ನಮ್ಮ ಪಂಚಾಯತಿ ಆಟ ಮಾತಾಡ್ರಿ.
ಸದಸ್ಯರಾದ ವಾಗೀಶ ಗಂಗಾಬಾಯಿ, ಗಣೇಶ ಕೊಕ್ಕಾಟೆ, ದಿಲೀಪ್ ಕಲಾಲ, ಪ್ರವೀಣ್ ಬಡ್ನೀರವರು ಮಾತನಾಡಿ, ಕಳೆದ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಠರಾವು ಕೇಳಿದ್ದೆವು, ಅವುಗಳಿಗೆ ಉತ್ತರ ಎಲ್ಲಿ ಎಂದು ಅಧಿಕಾರಿಗಳ ಮೇಲೆ ಗುಡುಗಿದ್ರು.
ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಐತಂತೆ, ಪಾಟೀಲ್ ಬರ್ಲಿಲ್ಲ. ಇಲ್ಲಿ ಮೀಟಿಂಗ್ ಐತೆ ಅಂತ ಹೇಳಿ ಅಲ್ಲಿ ಅವ್ರನ್ನೇ ಕಳಿಸ್ಬೇಕಾಯ್ತು ನೀವು. ಇಲ್ಲಿ ಮೀಟಿಂಗ್ ಐತೆ ಅಂತ ಹೇಳ್ಬೇಕಾದ್ರೆ, ಜನರಲ್ ಮೀಟಿಂಗ್ ಐತೆ ಅಂತ ಹೇಳಿ.
ಸರ್, ಕಳಸದ ಇದು ಪಿ ಡಿ ಸರ್ ಫೋನ್ ಹಚ್ಚೈತ್ರಿ.
ಅವ್ರು ಬೇಕಾದ ಹೇಳ್ತಾನೆ, ಪಿ ಡಿ ಸರ್ ಬೇಕಾದ ಹೇಳ್ತಾನೆ. ನಾವು ಇಲ್ಲಿ ನಾವ್ ಇಲ್ಲಿ ಏನ್ ಮಾಡಕತ್ತೀವಿ? ನಾವು ಖಾಲಿ ಇದೇವಿ, ಪಾಲ್ತು ಇಲ್ಲಿ.
ಕರೆಸ್ರಿ ಇಲ್ಲಿ ಪಿಡಿ ಕರೆಸ್ರಿ, ಅವ್ರು ಕರೆಸ್ರಿ ಬಾ ಅಂತ ಹೇಳಿ ಒಂದ್ ಕಿಲಿ ಹಾಕಿ ಅವ್ರನ್ನ ಕುಂದ್ರಸೋಣ ಇಲ್ಲಿ ಗೊತ್ತಾಕತ್ತೆ.
ಕರ್ತೀವಿ ಕರ್ತೀವಿ. ಅವ್ರಿಗೆ ಎಷ್ಟು ಹೊತ್ತು ಮುಂದಿನ ಸಲ ಹೇಳ್ಬಿಡ್ರಿ.
ಹಾ
ಸಭೆ ನಡೆದೈತಿ, ನಾವು ಕರ್ಸಂಗಿಲ್ಲ, ಸಭೆ ಆದ್ಮೇಲೆ ಕಳಿಸ್ತೇವೆ ಅಂತ ಹೇಳ್ರಿ ನೀವು. ಈಗ ಅವ್ರ ಹೆಂಗ ಅಮ್ಮಿಗೆ ಏನಾಕಿದ್ದೆ, ನಾವು ಬರಂಗಿಲ್ಲ, ಫಂಕ್ಷನ್ ಮುಗಿದ ಬರ್ತೇವೆ ಅಂತ ಹೇಳ್ತಾರ. ಅವ್ರ ಹೆಂಗ್ ಹೇಳ್ತಾರ್ರಿ? ಮತ್ ನೀವೇ ನಿಮ್ಗೇನ್ ಹೇಳಕ್ ಏನಾಗೈತಿ ನಿಮ್ಗೆ? ಇಲ್ಲ, ನಿಮ್ಗೆ ಹೇಳೋದಾಗ್ಲಿಕ್ಕಂತಂದ್ರೆ ನಾವು ಡಿ ಸಿ ಕಡೆ ಹೋಗ್ತೇವೆ, ಅವ್ರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡ್ತೇವೆ, ಹೇಳ್ತೇವೆ ಅಷ್ಟೇ.
ಹಾ
ಏ ಅವ್ರ ಮಾಡಂತಾರ್ರಿ.
ಎಲ್ಲಾರು ತಮ್ಮ ತಮ್ಮ ವಾರ್ಡು ಊರಿನ ಸಮಸ್ಯೆಗಳನ್ನ ಹೇಳಾಕ ಸಾಮಾನ್ಯ ಸಭೆ ಒಳಗ ಅವಕಾಶ ಹೇಳ್ತಿರ್ತಾರ. ನೀವು ಅದನ್ನ ಕೇಳ್ಬೇಕು, ಸರಿಪಡಿಸ್ಬೇಕು. ಸುಮ್ಮನೆ ಬೋರ್ಡ್ ಅಲಿಗಾಡ್ಸ್ಕೊಂತ ಕುಂತ್ರ ಕೆಲಸ ಬಗೆಹರಿದಿಲ್ರಿ.
ಅದೇ ಸರಿ.
ಅವ್ರಿಗೆ ಎಷ್ಟು ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಮಾಡ್ಬೇಕು.
ಕ್ರಮ ತಗೊಳಾರ ಯಾರು? ಅದ್ರ ಜವಾಬ್ದಾರಿ ಯಾರು? ನೀವ ಹೋದ್ರಿ ಶಿವ.
ಅದೇ ರೀ ಸರ್, ಸರ್ ಅದೇ ಮತ್ತೆ
ಈ
ಮತ್ತೆ ನೀವು ಸುಮ್ಮನೆ ನೋಡ್ತೇನ್ರಿ, ಫೈಲ್ ನೋಡ್ತೇನ್ರಿ, ಅವ್ರು ಕರಿತೇನ್ರಿ ಅಂತಂದ್ರೆ ಯಾವಾಗ ಅದು?
ಬಗೆಹರಿಸ್ಬೇಕಂತ ಮತ್ತೆ ನಾವು ಅದೇ ಆಯ್ತು ಸರ್.
ಯಾರು ಅಧಿಕಾರಿಗಳು ಯಾರು ನೀವು? ಎಷ್ಟ್ ಮಂದಿ ಇದೀರಿ ನೀವು ಅಧಿಕಾರಿಗಳು? ಏನು ಸರಿ, ಎಷ್ಟ್ ಮಂದಿ ಇದೀರಿ? ನಾಲ್ಕು ಮಂದಿ ಕುಂತೀರಿ ಸಾಮಾನ್ಯ ಸಭೆ ಒಳಗ. ಅಧಿಕಾರಿಗಳು ಬರದೇ ಇರೋದು, ಗೈರಿರೋದು ಸಭೆಗೆ, ಅದು ನಮ್ಮ ಕಮಿಟಿಯವರಿಗೆ, ನಮ್ಮ ಎಲ್ಲ ಸದಸ್ಯರಿಗೆ ಶೋಭೆ ತರೋದಲ್ಲ. ನೀವು ಅಧಿಕಾರಿಗಳು ಕಂಪಲ್ಸರಿ ನಮ್ಮ ಸಾಮಾನ್ಯ ಸಭೆ ಪಟ್ಟಣ ಪಂಚಾಯತಿ ಇದ್ದಾಗ ಬರಲೇಬೇಕು. ಇರ್ದಂಗ ಎಲ್ಲಾ ನೋಟಿಸ್ ಕೊಟ್ಟು ಅಧಿಕಾರಿಗಳು ಬರೋದಿಲ್ಲ ಅಂದ್ರೆ ಅದಕ್ಕೆ ಏನ್ ಮುಂದೆ ವ್ಯವಸ್ಥೆ? ನಾವ್ ಯಾರ ಮುಂದೆ ಹೇಳೋದು? ನಮ್ಮ ಊರಿನ ಸಮಸ್ಯೆ, ನಮ್ಮ ವಾರ್ಡ್ ಒಳಗಿನ ಸಮಸ್ಯೆ ಯಾರು ಮುಂದೆ ಹೇಳ್ಬೇಕು ನಮ್ಮ ಸದಸ್ಯರು? ಆ ಹೋದ ವರ್ಷ, ಹೋದ ತಿಂಗಳ, ಹೋದ ವರ್ಷ ಅಲ್ಲ, ಹೋದ ತಿಂಗಳ ನೀವು ತರಾತುರಿ ಜಿಲ್ಲಾಧಿಕಾರಿಗಳು ಹೇಳ್ಯಾರಿ, ಫಿಫ್ಟೀನ್ ಫೈನಾನ್ಸ್ ಕ್ರಿಯಾ ಯೋಜನೆ ಅಪ್ರೂವಲ್ ಮಾಡಿ ಕೊಡ್ಬೇಕು ನೀವು ಜಿ ಬಿ ಅಂತೇಳಿ ಮೂರು ದಿನದ ಒಂದು ನೋಟಿಸ್ ಕಟ್ಟಿ ಕಳಿಸಿ ಎಲ್ಲಾ ಸದಸ್ಯರಿಗೂ, ಚೀಫ್ ಆಫೀಸರ್ ಅಧ್ಯಕ್ಷರಿಗೆ ಹೇಳಿ ನಮಗೊಂದು ನೋಟಿಸ್ ಕೊಟ್ರಿ. ನೋಟಿಸ್ ಕೊಟ್ಟು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿಗೆ ಒಂದು ಸಭೆ ಮಾಡಿಸಿದ್ರಿ. ಸಭೆ ಮಾಡಿಸಿ ಇಲ್ರಿ ಇಮಿಡಿಯೇಟ್ ಹೇಳ್ಯಾರ ಜಿಲ್ಲಾಧಿಕಾರಿಗಳು, ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ಬೇಕು ಒಂದು ವಾರ ಒಳಗ ನಮ್ಗೆ ಹೇಳ್ಯಾರ, ಇಮಿಡಿಯೇಟ್ ಮೀಟಿಂಗ್ ಮಾಡೋದು, ಅದನ್ನ ಅಪ್ರೂವಲ್ ಕೊಡ್ರಿ ಅಂತ ಹೇಳಿದ್ರಿ. ಸರಿ ಬಿಡ್ರಿ, ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಹೇಳ್ಯಾರ ಅಂದ್ರೆ ಅವ್ರಿಗೂ ಗೌರವ ಇರ್ತೈತಿ, ನಾವು ಕೊಡೋಣ ಎಲ್ಲಾ ಸದಸ್ಯರು ಸರಿ ಅಂತೇಳಿ ಅದನ್ನ ಅನುಮೋದನೆ ಕೊಟ್ವಿ. ಕೊಟ್ಟು ಒಂದು ತಿಂಗಳ ಇವತ್ತಿಗೆ ಒಂದ್ ತಿಂಗಳ ಅದು ಅಪ್ರೂವಲ್ ಕ್ರಿಯಾ ಯೋಜನೆ ಕಳಿಸಿದ ತಕ್ಷಣ ಒಂದ ವಾರಕ್ಕೆ ನಮ್ಮ ಕುಂದಗೋಳ ಪಟ್ಟಣ ಪಂಚಾಯತಿಗೆ ಬಂದೈತೆ.
ಕಿರಿಯ ಯೋಜನೆ ಅಪ್ರೂವಲ್ ಆಗಿ ಇನ್ನೂ ಮಟ್ಟ ಅದನ್ನ ಏನಾದ್ರು ಇದು ಮಾಡಿದ್ರೆ ಟೆಂಡರ್ ಕರೆದ್ರೆ ಟೆಂಡರ್ ಕರೆದಿರಿ ಯಾಕೆ ಕರ್ಲಿಕ್ಕಂತಾರ?
ಸರ್ ಟೆಂಡರ್ ಕರಿಯ ಕರ್ಲಿಕತ್ತಾರ ಸರ್. ಅದ ತಡ್ರಿ ಹೇಳ್ತೀನಿ. ಟೆಂಡರ್ ನಿನ್ನೆ ಕೇಳಿದೆ ಅವರು.
ಯಾಕೆ ಕರಿಯಾಕಂತಾರ ಅದನ್ನ ಹೇಳ್ರಿ ಮೊದಲು ನನಗೆ.
ಇವನೇ ರೀ ನಮ್ಮ ಈ ಜೈನ, ನಮ್ಮ ಜೈನ
ಅಲ್ಲ, ಅಪ್ರೂವಲ್ ಕಳಿಸಿ ಒಂದ್ ತಿಂಗಳಾತು, ಅದು ಅಪ್ರೂವಲ್ ಆಗಿ ಬಂದು ಇಪ್ಪತ್ತು ಇಪ್ಪತ್ತೈದು ದಿನ ಆತು.
ಹೌದು
ಅದನ್ನ ಅದನ್ನ ಟೆಂಡರ್ ಕರೆಯಾಕ ಒಂದ್ ತಿಂಗಳು ಬೇಕಾ? ಮತ್ತೆ ನಮಗರೆ ತರಾತುರಿ ಮೂರ್ ದಿನದ ನೋಟಿಸ್ ಕೊಟ್ರಿ, ಕೊಟ್ಟು ಅಪ್ರೂವಲ್ ತಗೊಂಡ್ರಿ ನಮ್ ಕಡೆಂದ್ರ.
ತಡ್ರಿ ತಡ್ರಿ ಸರ್, ಅನ್ನ ಇವತ್ತು ಕೇಳಿದೆ.
ಅದನ್ನ ಮತ್ತೆ ಟೆಂಡರ್ ಯಾಕೆ ಕರೆಯಂಗಿಲ್ಲ ನೀವು? ನೀವು ಮಾಡಿದ್ದಕ್ಕೆ ಎಲ್ಲ ನಡೀತೈತಿ. ನಾವು ಸದಸ್ಯರು ಏನಾದ್ರು ಒಂದು ಸಲಹೆ ಕೊಟ್ರೆ, ಒಂದು ಮಾರ್ಗದರ್ಶನ ಹೇಳಿದ್ರೆ ಅದು ಮಾಡೋದಿಲ್ಲ ನೀವು. ನೀವು ಅಧಿಕಾರಿಗಳ ಉದ್ದೇಶ ಏನಂತ ನಿಮ್ಗೆ ತಿಳಿವಲ್ಲ ನಮಗ. ಆದ್ರೆ ಮೇಲಾಧಿಕಾರಿಗಳು ಹೇಳಿದ್ರೆ ಮಾತ್ರ ಕೆಲಸ ಮಾಡ್ತೀರಿ, ಅದನ್ನ ಹೇಳಿ ನಮಗ.
ಪದೇ ಪದೇ ಲೆಟರ್ ಕೊಡೋದಿಲ್ಲ ನಾವು. ಅವ್ರ ಆಫೀಸ್ ಶಿಫ್ಟ್ ಮಾಡಂತೀರಿ. ನಮ್ಮ ಗಾಡಿ ಹೊರಗೆ ನಿಲ್ಲಾಕತ್ತಾವ, ತಗಡ ಹಾಕ್ರಿ, ಗಾಡಿ ಒಳಗೆ ಹಾಕ್ರಿ. ಮತ್ ಗಾಡಿನ ಕಸ ತರ ಗಾಡಿ ಇರಂಗಿಲ್ಲ, ಗಾಡಿ ಕೆಟ್ಟಿರ್ತಾವ ನೀವು. ಆ ಕೆಲಸ ಮಾಡ್ರಿ ಮೊದ್ಲ. ಮತ್ತೆ ನಿಮ್ಮ ಕೈ ಮಾಡಕ್ಕಾದ್ರೆ ನಾಚ ಹಾಕ್ತಿ ಆಫೀಸ್ಗೆ ಅವ್ರಿಗೆ. ಅವ್ರಿಗೆ ಎಲ್ಲಿ ಬರ್ತದೆ ಕೊಡ್ರಿ ಆಫೀಸ. ಪದೇ ಪದೇ ಹೇಳೋದಿಲ್ಲ ತಿಳ್ಕೊರಿ. ಊರಾಗ ಕಸ ತುಂಬಾಕ್ ಬರ್ಲಿಲ್ಲ ಅಂದ್ರ ನಮ್ಮ ಮನೆಗೆ ಬರ್ತಾರ ಮಂದಿ, ನಿಮ್ಮ ಆಫೀಸ್ಗೆ ಏನ್ ಬರೋದಿಲ್ಲ ತಿಳ್ಕೊರಿ. ಆ ಪದೇ ಪದೇ ಮೀಟಿಂಗ್ನಾಗ ಅದ ಹೇಳ್ತೀನಿ, ಆಫೀಸ್ ಎತ್ತರ ನೀವು ಮಾಡ್ರಿ, ಅಲ್ಲಿ ಶೆಡ್ ಹಾಕ್ರಿ, ಗಾಡಿ ನಿಲ್ಸ ಜಾಗ ಮಾಡ್ರಿ ಅಂತೇಳಿ.
ಅವ್ರಿಗೇನ ಕೊಟ್ರೆ ತೋಟ ಗಾಡಿ ಕೊಟ್ರಿ.
ಶವತ್ ಗಾಡಿ ಆಫೀಸ್ ಮುಂದೆ ಇರ್ತೀರಿಪ್ಪ ನೀವು ಪದೇ ಪದೇ ಮರ್ಯಾದೆ ಶವತ್ ಗಾಡಿಗೆ.
ಇದು ಜಮಾ ಖರ್ಚು ಕೊಟ್ರಿಲ್ಲ, ಹಿಂಗನ ಇದೆ ಎಲ್ಲ ಕ್ಲಿಯರೆನ್ಸ್ ಐತೆ ಇದು?
ಕ್ಲಿಯರೆನ್ಸ್ ಐತೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಹಾ, ಇದ್ರ ಏನ್
ಅದ್ರಾಗ ಏನು ಇದು
ಅಲ್ರಿ ಡೀಸೆಲ್ ಅಲ್ಲ
ರಸಿಟಿ ಗಿಸಿಟಿ ಏನ್ ಅದಕ್ಕೇನಿಲ್ಲ.
ಅದೇ
ಬಾ ಈಗ ನಾ ಎದಕ್ಕ ಒಂದು ಹತ್ತು ಸಾವಿರ ರೂಪಾಯಿ ತೆಗಿ ಅಂದ್ರೆ ಹಿಂಗ ಕೊಡ್ತೀರ ನೀವು?
ಸಂತೋಷ, ಸಂತೋಷ, ಸಂತೋಷ. ಈಗ ಇಲ್ಲಿ ನೋಡಿದ್ರೆ ಒಂದ್ ಒಂದ್ ನಿಮಿಷ.
ಈ ಹಿಂದೆ ನಿಮ್ಮ ನಮ್ಮ ಆಡಳಿತದಾಗ ಹದಿನೆಂಟು ತಿಂಗಳು ಅಧಿಕಾರ ಮಾಡಿರಲ್ಲ, ಅದ್ರ ಲೆಕ್ಕ ಕೊಟ್ರಿನ?
ಯಾಕೆ ಸರ್?
ಹದಿನೆಂಟು ತಿಂಗಳು ಅಧಿಕಾರ ಮಾಡಿದ್ರಲ್ಲ, ಆಡಳಿತ ಅಧಿಕಾರಿಗಳು ಮಾಡಿದ್ರೆ ಅದ್ರ ಜಮಾ ಖರ್ಚು ಕೊಟ್ರೆ ಯಾವ ಕೊಡಂಗ ಕೊಡೋದಲ್ರಿ?
ಅದು ಅದು ಕೊಡೋದ ಕೊಡ್ತೇವೆ ಸರ್.
ನಿಮ್ ಕೆಲಸ ನೀವು ಮಾಡ್ಬೇಕಂದ್ರ ನೀವೀಗ ಊರ್ ಮಂದಿಯಿಂದ ಕೊಡಕಂತೀರಲ್ಲ, ಹದಿನೆಂಟು ತಿಂಗಳು ಆಡಳಿತ ಅಧಿಕಾರಿಗಳು ಮಾಡೋ ಮುಂದೆ ಏನ್ ಕೆಲಸ ಕೊಟ್ಟಿಲ್ಲ, ಏನ್ ಖರ್ಚು ಜಮಾ?
ಸರ್, ಅದಿಲ್ಲ ಸರ್, ಈಗ ಸದ್ಯಕ್ಕೆ ಈಗ ತಹಸೀಲ್ದಾರ್ ತಹಸೀಲ್ದಾರ್ ಕಡೆಯಿಂದ ಅದು ತೊಗೊಂಡು ಐತಿ ಸರ್.
ದಿನಕ್ಕ ಒಂದು ದಿನ ಗಾಡಿ ಕಸದ ಗಾಡಿ ಹೋಗಿಲ್ಲ, ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಡೀಸೆಲ್ ಬಿಲ್ಲ ತೆಗೆದಿರಿ.
ಹೌದು ಸರ್.
ಮತ್ ಗಾಡಿ ಹದಿನೈದು ರೂಪಾಯಿ ಗಾಡಿ ಬಂದೈತಿ.
ಆ ಸಂಬಂಧಪಟ್ಟವ್ರು ಕೇಳ್ರಿ ಸರ್.
ಸಂಬಂಧ ಮಾಡ್ಬೇಕು ಯಾಕೆ ಮೀಟಿಂಗ್ ಮಾಡ್ತೀರಿ? ಮಾಡಕ್ ಹೋಗ್ಬೇಡ ಹಂಗಾರ.
ಹಾಂ ಸರ್.
ಹೊಳ್ಳಿ ನಿಮಗೆ ಕೇಳಕಂತ ನಾಲ್ಕು ವರ್ಷ ಆತನ.
ಸರ್ ಸರ್
ಯಾವ ವಾರ್ಡಿಗೆ ಎಷ್ಟು ಜಮಾ ಆಗೈತಿ, ಯಾವ ವಾರ್ಡಿಗೆ ಯಾರ ಪೀಳಿಗೆ ಎಷ್ಟು ಕೆಲಸ ಆಗೈತಿ, ಎಷ್ಟು ಕೆಲಸ ಆಗೈತಿ, ಯಾರ ಆಡಳಿತದೊಳಗೆ ಎಷ್ಟು ಗ್ರಾಂಟ್ ರಿಲೀಸ್ ಆತ ಕೊಟ್ಟಿರ ಲೆಕ್ಕ. ನಿಮ್ಮ ಅನುಕೂಲಕ್ಕೆ ನೀವೆಲ್ಲ ಮಾಡ್ಕೊಂತೀರಿ, ನಮ್ಮ ಅನುಕೂಲಕ್ಕೆ ಏನಿಲ್ಲ. ಜನರಲ್ ಫಂಡ್ನಾಗ ತಹಸೀಲ್ದಾರ್ ಆಫೀಸ್ನಾಗ ಕೆಲಸ ಮಾಡಿದ್ರಿ, ಹೌದಲ್ಲ? ಹೇಳಿರೇನೋ ಒಬ್ರಿಗೆ
ಮಾಡ್ಯಾರ.
ಹೇಳಿದ್ರೆ ನೀವು ಚೀಫ್ ಆಫ್ ನೀವು ಇದ್ದಿದ್ದಿಲ್ಲ ಅವಾಗ, ಅವ್ರು ಬಂದಾರ ನೀವು ಚಾರ್ಜ್ ಕೊಟ್ಟು ಹೋಗ್ಯಾರ, ನೀವು ಅದ್ರ ಬಗ್ಗೆ ಗಮನ ಕೊಟ್ರಿ ನೋಡಿರಿ? ಏನ್ ನಾವಾಗಲೇ ಒಂದ್ ಕೇಳಿದ್ರೆ ಹೇಳಲ್ಲ ನೀವು. ನಮಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಒಂದು ವಾರ್ಡ್ನಾಗ ಅದು ತೆಗ್ ಮುಸುದ ತೆಗ್ ಮುಸುದ ನೀವು ಕೈಲಿ ರೊಕ್ಕ ಹಾಕ್ಬೇಕು ಕೆಲಸ ಮಾಡಿದ್ವಿ ನಾವು. ಮತ್ತೆ ಈಗ ಕೆಲಸ ಮಾಡಿದ್ರಿ ನೀವು?
ಇಷ್ಟೆಲ್ಲ ಗದ್ದಲಗಳ ನಡುವೆಯೂ ಅಧ್ಯಕ್ಷ ಶ್ಯಾಮ್ ಸುಂದರ್ ಹಾಗೂ ಉಪಾಧ್ಯಕ್ಷ ಮಂಜುನಾಥ್ ಹಿರೇಮಠ ಅವರು ಪರಿಸ್ಥಿತಿಯನ್ನ ಮನಗಂಡು ಸೂಚನಾ ಪತ್ರದಲ್ಲಿ ಇರುವ ವಿಷಯಗಳನ್ನ ಮಾತ್ರ ಚರ್ಚೆ ಮಾಡಲು ಸೂಚಿಸಿದ್ರು. ಇದಕ್ಕೆ ಸ್ಪಂದನೆ ಸಿಗದಿದ್ದಾಗ ಸಭೆಯನ್ನ ಮುಂದಕ್ಕೆ ಹಾಕಿದ್ರು. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಸಿಬಿ ಕುಲಕರ್ಣಿ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.